ಭಾರತೀಯ ಸೇನೆಗೆ ಆಯ್ಕೆಯಾದ ಸಾಗರ್ ಆಚಾರ್ಯ ಅವರಿಗೆ ಶಾಸಕರಿಂದ ಅಭಿನಂದನೆ. ಭಾರತೀಯ ಸೇನೆಗೆ ನಮ್ಮ KARKALA ದ ಬೈಲೂರಿನ ಯುವಕ ಕೌಡೂರು ಗ್ರಾಮದ ಸುಧಾಕರ ಆಚಾರ್ಯ ಮತ್ತು ಶ್ರೀಮತಿ ವೀಣಾ ದಂಪತಿಗಳ ಪುತ್ರರಾದ ಸಾಗರ್ ಆಚಾರ್ಯ ಇವರು ಅಗ್ನಿಪಥ್ ಯೋಜನೆಯಲ್ಲಿ ಆಯ್ಕೆಯಾಗಿ ಬೆಂಗಳೂರಿನ ಸೆಂಟ್ರಲ್ ತರಬೇತಿ ಪಡೆದು ಇದೀಗ ಅರುಣಾಚಲ ಪ್ರದೇಶದಲ್ಲಿ ಕರ್ತವ್ಯ ನಿಭಾಯಿಸೋಕೆ ತೆರಳುತ್ತಿರುವ ಇವರಿಗೆ ಇಂದು KARKALA ಶಾಸಕರಾದ ವಿ ಸುನೀಲ್ ಕುಮಾರ್ ರವರು ಅವರ ವಿಕಾಸ ಜನಸೇವಾ ಕಚೇರಿಯಲ್ಲಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಕುತ್ಯಾರು ನವೀನ್ ಶೆಟ್ಟಿ, ಕ್ಷೇತ್ರ ಅಧ್ಯಕ್ಷರಾದ ನವೀನ್ ನಾಯಕ್, ಪುರಸಭಾ ಅಧ್ಯಕ್ಷರಾದ ಯೋಗೀಶ್ ದೇವಾಡಿಗ, ಜಯರಾಮ್ ಸಾಲಿಯಾನ್, ರಾಕೇಶ್ ಶೆಟ್ಟಿ, ಸುಮಿತ್ ಶೆಟ್ಟಿ ಬೈಲೂರು ಹಾಗೂ ಇತರ ಪ್ರಮುಖರು ಉಪಸ್ಥಿತರಿದ್ದರು.
ಅಗ್ನಿಪಥ್ ಪನ್ಪುನ ನರೇಂದ್ರ ಮೋದಿ ಬಹಳ ಎರೆಗ್ ಮಾತ್ರ ಮಿಲಿಟರಿ ಪೋರೆ ಒಂಜಿ ಆಸಕ್ತಿ ಉಂಟು ಜೋಕ್ಲೆಗ್ ಡೈರೆಕ್ಟ್ ಒಂದು ಅವಕಾಶ ಕೊರ್ಪಿನ ಚಿತ್ತಿನ ವಿಚಾರ ನಮಕ್ ಮಾತ್ರ ಗೊತ್ತುಂಟು. ಅಂಚಿನ ಒಂಜಿ ಕಾರ್ಯಕ್ರಮ ಉಂಡು. ಇನಿ ನಮನ ಊರ್ದ ಒಂಜಿ ಹುಡುಗೆ ಎಂಕಲ್ನ ಬೈಲೂರ್ದಾಯಿ ಸಾಗರ್ ಆಚಾರ್ಯ ಬಂದು, ಆಯನ ಪಪ್ಪ ದಿವಂಗತ ಸುಧಾಕರ್ ಆಚಾರ್ಯ, ಅಮ್ಮ ವೀಣಾ ಆಚಾರ್ಯ, ಆಯನ ಅಲ್ಲಿ ಉಂಟು. ಅಂಚ ಆಯನಿ ಸೆಲೆಕ್ಟ್ ಆತಿ. ಆಯನ ದುಂಬುದ ಭವಿಷ್ಯ ಉಜ್ವಲ ಆವಡ್, ಭಾರತ ಮಾತೆನ ರಕ್ಷಣೆ ಮಲ್ಪುನ ಕೆಲಸ ಆಯಗ ದೇವಿ ನನಾತ ಅನುಗ್ರಹ ಕೊರಡು, ಶಕ್ತಿನ ಕೊರಡು, ಆಯನ ನಮ್ಮಿನ ದೇವರ ಶಕ್ತಿನ ಕೊರಡು ಬಂದು ಪನೊಂದು ಇನಿ ನಮ್ಮನ ಶಾಸಕಿಯರು ಆಯಗ ಶಾಲಪಾಠ ಸನ್ಮಾನ ಮಲ್ಪೊಡು. ಐತ ಒಟ್ಟು ನಮ್ಮನ ಜಿಲ್ಲಾಧ್ಯಕ್ಷರಾಯನ ನವೀನ್ ಶೆಟ್ಟರು ಉಲ್ಲೇರು, ನಮ್ಮನ ಅಧ್ಯಕ್ಷರಾಯ ನವೀನ್ ನಾಯ್ಕ ಉಲ್ಲೇರು ಮಾತಾ.